ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ದಿನಗಳು ಯಾರ ಅಪ್ಪಣೆಗೂ ಕಾಯದೆ ಸಾಗುತ್ತಿದ್ದವು. ಕಾಂಪಿಟೇಷನ್ಗೆ ಇನ್ನು ಬೆರಳೆಣಿಕೆಯಷ್ಟು ದಿನಗಳು ಮಾತ್ರ ಉಳಿದಿದ್ದವು. ಅಂದು ತನ್ನ ಪ್ರಾಕ್ಟೀಸ್ ಮುಗಿಸಿದ ಇಂಚರ ತಾನು ಇದ್ದ ಹೋಟೆಲ್ಗೆ ತೆರಳಿ ರೆಸ್ಟ್ ಮಾಡುತ್ತಿದ್ದಳು. ಆಗ ಅವಳಿಗೆ ಕಾಲ್ ಮಾಡಿದ ಶಂಕರ್ ಅವರು ತಾವು ಸೆಲೆಕ್ಟ್ ಮಾಡಿರುವ ಹುಡುಗನ ಡೀಟೇಲ್ಸನ್ನು ಮೇಲ್ ಮಾಡಿರುವುದಾಗಿ ತಿಳಿಸಿ ಒಪ್ಪಿಗೆಯಾದರೆ ಮುಂದುವರಿಯುವುದಾಗಿ ತಿಳಿಸಿದರು. ಆಗ ಮಾತಾಡಿದ ಇಂಚರ, ನೀವು ಮತ್ತು ಸಿದ್ ಇಬ್ಬರು ಸೇರಿ ಸೆಲೆಕ್ಟ್ ಮಾಡುವ ಹುಡುಗ ಅಂದ ಮೇಲೆ ಅವನು ಚೆನ್ನಾಗೇ ಇರ್ತಾನೆ. ಅದರಲ್ಲಿ ನಾನು ನೋಡಿ ಒಪ್ಪೋ ಅವಶ್ಯಕತೆ ಇಲ್ಲ. ನಿಮಗೆ ಇಷ್ಟ ಆದರೆ ನೀವು ಮುಂದುವರಿಯಿರಿ ಎಂದಳು. ಹಾಗಂದರೆ ಹೇಗೆ ಇಂಚರ, ಮದುವೆ ಆಗಬೇಕಾಗಿರೋದು ನೀನು. ಹುಡುಗ ನಮಗಿಂತ ಮೊದಲು ನಿನಗೆ ಇಷ್ಟ ಆಗಬೇಕು ಅಲ್ವಾ? ಹುಡುಗನಿಗೆ ಮತ್ತು ಹುಡುಗನ ಮನೆಯವರಿಗೂ ನೀನು ಇಷ್ಟ ಆಗಿದ್ದೀಯ. ಹಾಗೆ ನನಗೆ, ನಿಮ್ಮಮ್ಮ, ನಿನ್ನಜ್ಜಿ, ಸಿದ್ದು, ರಶ್ಮಿ, ಪೂರ್ವಿ ಎಲ್ಲರಿಗೂ ಆ ಹುಡುಗ ಇಷ್ಟ ಆಗಿದ್ದಾನೆ. ಸೊ ಉಳಿದಿರೋದು ನೀನೊಬ್ಬಳ ನಿರ್ಧಾರ ಅಷ್ಟೆ. ಅವನ ಬಯೋಡೇಟಾ, ಅವನ ನಂಬರ್ ಜೊತೆಗೆ ಅವನ ಫ್ಯಾಮಿಲಿ ಡೀಟೇಲ್ಸ್ ಎಲ್ಲ ನಿನಗೆ ಮೇಲ್ ಮಾಡಿದ್ದೀನಿ ನೋಡು. ಹಾಗೆ ಅವನ ಜೊತೆ ಮಾತಾಡಬೇಕು ಅನಿಸಿದ್ರೆ ಅವನ ನಂಬರ್ ಇದೆ, ವಿಡಿಯೋ ಕಾಲ್ ಆದರೂ ಮಾಡಿ ಮಾತಾಡು ಅಥವಾ ಅವನನ್ನು ಮೀಟ್ ಆದರೂ ಮಾಡು. ಇನ್ನೆರಡು ದಿನದಲ್ಲಿ ಯೋಚನೆ ಮಾಡಿ ನಿನ್ನ ನಿರ್ಧಾರ ತಿಳಿಸು ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದರು ಶಂಕರ್. ವಿವಾನ್ ಜೊತೆ ಬ್ರೇಕಪ್ ಮಾಡಿಕೊಂಡು ಬಂದ ನಂತರ ಈ ಪ್ರೀತಿ, ಪ್ರೇಮ, ಮದುವೆ ಇವೆಲ್ಲದರ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ ಇಂಚರಾಗೆ. ಇದು ಬರೀ ರಶ್ಮಿ ಹಾಗೂ ಸಿದ್ಗೋಸ್ಕರ ಆಗುತ್ತಿರುವ ಮದುವೆ ಅಷ್ಟೇ ಅವಳ ಪಾಲಿಗೆ. ಹಾಗಾಗಿ ಹುಡುಗನನ್ನು ನೋಡೋ ಗೋಜಿಗೆ ಹೋಗದೆ ಸುಮ್ಮನಾದಳು. 2 ದಿನಗಳ ನಂತರ ಹುಡುಗ ತನಗೆ ಒಪ್ಪಿಗೆ ಎಂದು ತಿಳಿಸಿ ಮದುವೆಯನ್ನು ಮುಂದುವರಿಸಬಹುದಾಗಿ ತಿಳಿಸಿ ತನ್ನ ಪ್ರಾಕ್ಟೀಸ್ ಕಡೆ ಗಮನ ಕೊಟ್ಟಳು. ಇಂಚರಾಳ ಕನಸು ನನಸಾಗಲು ಕೆಲವೇ ಕೆಲವು ದಿನಗಳು ಬಾಕಿ ಇತ್ತು ಅಷ್ಟೆ. ಅಂದು ಇಂಡಿಯನ್ ಟೀಮ್ ಸೇರಿದಂತೆ ಒಟ್ಟು 36 ಕಂಟ್ರಿಯ ಟೀಮ್ಗಳು ಇಂಟರ್ನ್ಯಾಷನಲ್ ವುಮೆನ್ ಕಬಡ್ಡಿ ಕಾಂಪಿಟೇಷನ್ನಲ್ಲಿ ಭಾಗವಹಿಸುತ್ತಿದ್ದರು. ಇದರಲ್ಲಿ ನ್ಯಾಷನಲ್ಸಲ್ಲಿ ಆಡಿದ ಹಾಗೆ ಎಲ್ಲ ಟೀಮ್ಗಳ ಜೊತೆ ಒಂದೊಂದು ಮ್ಯಾಚ್ ಆಡಿ ನಂತರ ಸೆಮಿಫೈನಲ್ಗೆ ಕ್ವಾಲಿಫೈ ಆಗುವ ರೀತಿ ಇರಲಿಲ್ಲ.
ಇದರಲ್ಲಿ ಫೈನಲ್ಸ್ಗೆ ತಲುಪಲು ಒಟ್ಟು 5 ರೌಂಡ್ಸ್ಗಳಿದ್ದವು. ಮೊದಲನೆಯ ರೌಂಡ್ನಲ್ಲಿ ಕಬಡ್ಡಿ ಫೆಡರೇಷನ್ ಅವರು ಆರ್ಗನೈಸ್ ಮಾಡಿರುವ ಟೀಮ್ ಜೊತೆ ಆಡಬೇಕಾಗಿತ್ತು. 36 ಟೀಮ್ಗಳು ಸೇರಿ 18 ಮ್ಯಾಚ್ ಆಡಬೇಕಾಗಿತ್ತು. ಈ 18 ಮ್ಯಾಚ್ಗಳಲ್ಲಿ ಗೆದ್ದ 18 ಟೀಮ್ಗಳು ಮಾತ್ರ ಎರಡನೇ ರೌಂಡ್ಗೆ ಸೆಲೆಕ್ಟ್ ಆಗುತ್ತಿತ್ತು. ಇನ್ನು ಸೋತ 18 ಟೀಮ್ಗಳು ಎಲಿಮಿನೇಟ್ ಆಗುತ್ತಿದ್ದರು. ಇನ್ನು ಎರಡನೇ ರೌಂಡಿಗೆ ಸೆಲೆಕ್ಟ್ ಆಗಿರೋ 18 ಟೀಮ್ಗಳು 9 ಮ್ಯಾಚ್ ಆಡಬೇಕಾಗಿತ್ತು. ಆ 9 ಮ್ಯಾಚ್ ಗೆದ್ದ 9 ಟೀಮ್ಸ್ ರೌಂಡ್ 3ಗೆ ಸೆಲೆಕ್ಟ್ ಆಗುತ್ತಿತ್ತು. ಇನ್ನು ನಾಲ್ಕನೇ ರೌಂಡ್ ಎಂದರೆ ಸೆಮಿಫೈನಲ್ಗೆ 9 ಟೀಮ್ಗಳು ಸೆಲೆಕ್ಟ್ ಆಗುತ್ತಿದ್ದವು. ಇನ್ನು ಕೊನೆಯ ಐದನೇ ರೌಂಡ್ ಎಂದರೆ ಅದು ಫೈನಲ್ಸ್ಗೆ 4 ಟೀಮಲ್ಲಿ 2 ಮ್ಯಾಚ್ ಗೆದ್ದ 2 ಟೀಮ್ಸ್ ಫೈನಲ್ಸ್ಗೆ ಎಂಟ್ರಿ ಆಗುತ್ತಿತ್ತು. ಸುಶಾಂತ್ ಸಿಂಗ್ ಅವರ ಕೋಚಿಂಗ್ನಿಂದ ಒಂದು ಒಳ್ಳೆ ಟಫ್ ಟೀಮ್ ಆಗಿ ರೆಡಿಯಾಗಿತ್ತು ಇಂಡಿಯನ್ ಟೀಮ್. ಇಂಡಿಯನ್ ಟೀಮ್ನಲ್ಲಿ ಇದ್ದ ಅಷ್ಟು ಜನ ಸಹ ನ್ಯಾಷನಲ್ಸ್ ಲೆವೆಲ್ ಕಾಂಪಿಟೇಷನ್ನಲ್ಲಿ the best ಪ್ಲೇಯರ್ಸ್ಗಳೇ ಆಗಿದ್ದರಿಂದ the best team ಆಗಿ ತಯಾರಾಗಿತ್ತು. ಮೊದಲನೇ ರೌಂಡ್ನಲ್ಲಿ ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ಜೊತೆ ಮ್ಯಾಚ್ ಶುರುವಾಗಿತ್ತು. 25-31 ಅಂಕದಲ್ಲಿ ಆಸ್ಟ್ರೇಲಿಯಾ ಟೀಮನ್ನು ಸೋಲಿಸಿ ಎರಡನೇ ರೌಂಡ್ಗೆ ಕ್ವಾಲಿಫೈ ಆಗಿತ್ತು ಇಂಡಿಯನ್ ಟೀಮ್. ಮುಂದಿನ 3 ದಿನಗಳ ನಂತರ ಎರಡನೇ ರೌಂಡಿನ ಕಾಂಪಿಟೇಷನ್ ಸಹ ಶುರುವಾಗಿತ್ತು. ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗಿದ್ದ 18 ಟೀಮ್ಗಳ ನಡುವೆ ಸೆಕೆಂಡ್ ರೌಂಡ್ನಲ್ಲಿ ಜರ್ಮನಿ ಟೀಮನ್ನು ಸಹ ಸೋಲಿಸಿ ರೌಂಡ್ 3ಗೆ ಸೆಲೆಕ್ಟ್ ಆಗಿತ್ತು ಇಂಡಿಯಾ. ನಂತರ ರೌಂಡ್ 3ಗೆ ಸೆಲೆಕ್ಟ್ ಆಗಿದ್ದ 9 ಟೀಮ್ಗಳಲ್ಲಿ 4 ಟೀಮ್ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿತ್ತು. ಸೆಮಿಫೈನಲ್ಗೆ ಸೆಲೆಕ್ಟ್ ಆದ ಇಂಡಿಯಾ, ಇರಾನ್, ಪಾಕಿಸ್ತಾನ್ ಹಾಗೂ ಬಾಂಗ್ಲಾದೇಶ್ಗಳ ನಡುವೆ ಕಾಂಪಿಟೇಷನ್ ನಡೆಯುವುದರಲ್ಲಿತ್ತು. ಸೆಮಿಫೈನಲ್ನ ಫೋರ್ತ್ ರೌಂಡ್ ಶುರುವಾಗಿತ್ತು. ಇಂಡಿಯಾ ಪಾಕಿಸ್ತಾನದ್ದು ಒಂದು ಮ್ಯಾಚ್ ಆದರೆ ಇರಾನ್ ಬಾಂಗ್ಲಾದೇಶ್ನದ್ದು ಒಂದು ಮ್ಯಾಚ್ ಆಗಿತ್ತು. ನಾಲ್ಕನೇ ರೌಂಡಿನ ಮೊದಲನೇ ಮ್ಯಾಚ್ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಆಗಿರೋದ್ರಿಂದ ಭಾರತದ ಜನರೆಲ್ಲ ಇವತ್ತಿನ ಪಂದ್ಯ ನೋಡಲು ತುಂಬ ಕಾತುರರಾಗಿದ್ದರು. ಟೀಮ್ ಇಂಡಿಯಾ ಗೆಲ್ಲಲಿ ಎಂದು ದೇವರಲ್ಲಿ ಬೇಡಿಕೊಂಡವರು ಎಷ್ಟೋ, ಹಾಗೆ ಬೆಟ್ ಕಟ್ಟಿದವರು ಅದೆಷ್ಟು ಜನಗಳು. ಇಂಚರ ಟೀಮ್ನಲ್ಲಿ ಇದ್ದಾಳೆ ಎಂದರೆ ಅಲ್ಲಿ ಸೋಲಿಗೆ ಅವಕಾಶ ಇಲ್ಲ ಎನ್ನುವುದು ಈಗಾಗಲೇ ಎಲ್ಲರಿಗೂ ತನ್ನ ಆಟದ ಮೂಲಕ ಪರಿಚಯ ಮಾಡಿಕೊಟ್ಟಿದ್ದಳು ಇಂಚರ.
ಕಳೆದ ಎರಡು ಚಾಂಪಿಯನ್ಶಿಪ್ನಲ್ಲಿ ಒಂದರ ನಂತರ ಒಂದರಂತೆ ಗೆದ್ದು ವುಮೆನ್ಸ್ ಕಬಡ್ಡಿ ಟೀಮ್ಗೆ ಎರಡು ಚಿನ್ನದ ಪದಕ ಬಂದಿತ್ತು. ಹಾಗೆ ಈ ಬಾರಿಯೂ ವುಮೆನ್ಸ್ ಕಬಡ್ಡಿ ಟೀಮ್ ಗೆದ್ದರೆ ಸತತವಾಗಿ ಮೂರು ಚಾಂಪಿಯನ್ಶಿಪ್ ಅನ್ನು ಗೆದ್ದು ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡುತ್ತಿತ್ತು. ಹಾಗಾಗಿ ಇಂಡಿಯನ್ ಟೀಮ್ ಈ ಬಾರಿನೂ ಚಿನ್ನದ ಪದಕವನ್ನು ಗೆಲ್ಲಲೇಬೇಕು ಎಂದು ಪಣ ತೊಟ್ಟಂತೆ ಆಡುತ್ತಿತ್ತು. ಯಾವ ಮ್ಯಾಚ್ ನೋಡದಿದ್ದರೂ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದರೆ ಸಾಕು, ಮಾಡೋ ಕೆಲಸವನ್ನು ಸಹ ಬಿಟ್ಟು ಇಂಡಿಯಾಗೆ ಸಪೋರ್ಟ್ ಮಾಡುತ್ತಿದ್ದರು ಭಾರತೀಯರು. ಅದು ಕಬಡ್ಡಿ ಆಗಿದ್ದರೂ ಸರಿ, ಕ್ರಿಕೆಟ್ ಆಗಿದ್ದರೂ ಸರಿ, ಅಥವಾ ವಾರ್ ಆಗಿದ್ದರೂ ಸರಿ, ಒಟ್ಟಿನಲ್ಲಿ ಇಂಡಿಯಾ ಪಾಕಿಸ್ತಾನದ ಮುಂದೆ ಸೋಲೋದನ್ನು ಯಾರೊಬ್ಬರೂ ಸಹಿಸುತ್ತಿರಲಿಲ್ಲ.
ಇಂಡಿಯಾ ಹಾಗೂ ಪಾಕಿಸ್ತಾನದ ಮ್ಯಾಚ್ ಶುರುವಾಗಿತ್ತು. ಇಂಡಿಯಾ ಟಾಸ್ ಗೆದ್ದು ರೈಡಿಂಗ್ ಚೂಸ್ ಮಾಡಿಕೊಂಡಿದ್ದರಿಂದ ಮೊದಲ ರೈಡ್ ಇಂಡಿಯಾದೇ ಆಗಿತ್ತು. ಪ್ರತಿ ಮ್ಯಾಚನ್ನು ಗೆಲ್ಲಲೇಬೇಕಾಗಿರುವುದರಿಂದ ಒಂದೊಂದು ಪಾಯಿಂಟ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಹಾಗಾಗಿ the best ಪ್ಲೇಯರ್ಸ್ಗಳನ್ನೇ ರೈಡಿಗೆ ಕಳುಹಿಸುತ್ತಿದ್ದಳು ಇಂಚರ. ಹಾಗೆ ಅವರಿಗೆ ಹೆಚ್ಚು ಪಾಯಿಂಟ್ಸ್ ಹೋಗದೆ ರೀತಿ ಡಿಫೆಂಡಿಂಗ್ನಲ್ಲಿ ನಿಗಾವಹಿಸುತ್ತಿದ್ದಳು. ಈಗಾಗಲೇ ಸಾಕಷ್ಟು ಮ್ಯಾಚ್ಗಳನ್ನು ಆಡಿ ಅನುಭವ ಇದ್ದ ಇಂಚರಾಗೆ ಒಂದು ಪ್ಲೇಯರ್ನ ಮೂವ್ನಿಂದಲೇ ಅವರು ಉತ್ತಮ ಪ್ಲೇಯರ ಅಥವಾ ಕಳಪೆ ಪ್ಲೇಯರ ಎಂದು ಕಂಡುಹಿಡಿಯುತ್ತಿದ್ದಳು. ಹಾಗಾಗಿ ಇಂಚರಾಳ ಪರ್ಫೆಕ್ಟ್ ಪ್ಲ್ಯಾನಿಂಗ್ ಪ್ರಕಾರ ಇಡೀ ಟೀಮ್ ಆಡಿದ್ದರಿಂದ 27-41 ಅಂಕಗಳಿಂದ ಟೀಮ್ ಇಂಡಿಯಾ ಗೆದ್ದು ಫೈನಲ್ಸ್ಗೆ ಎಂಟರ್ ಆಗಿತ್ತು. ಎರಡನೇ ಪಂದ್ಯದಲ್ಲಿ ಇರಾನ್ ಮತ್ತು ಬಾಂಗ್ಲಾದೇಶ್ ನಡುವಿನ ಪಂದ್ಯದಲ್ಲಿ ಇರಾನ್ ಗೆದ್ದು ಇಂಡಿಯಾ ಜೊತೆ ಫೈನಲ್ಸ್ಗೆ ಸೆಲೆಕ್ಟ್ ಆಗಿತ್ತು. 36 ಟೀಮ್ಗಳಲ್ಲಿ 34 ಟೀಮ್ಗಳನ್ನು ಒಂದು ಮ್ಯಾಚ್ ಸಹ ಸೋಲದೆ ಸೋಲಿಸಿ ಫೈನಲ್ಸ್ಗೆ ಬಂದಿರೋ ಎರಡು ಟೀಮ್ಗಳು ಸಹ ಸಾಮಾನ್ಯ ಟೀಮ್ಗಳಾಗಿರಲಿಲ್ಲ. ಇಲ್ಲಿವರೆಗೂ ಬರೋಕೆ ಪ್ರಾಕ್ಟೀಸ್ ಜೊತೆಗೆ ಕಾನ್ಫಿಡೆನ್ಸ್, ಡೆಡಿಕೇಶನ್, ಕಾನ್ಸಂಟ್ರೇಷನ್ ಜೊತೆಗೆ ದೇಶಪ್ರೇಮ ಇರಬೇಕಾಗಿತ್ತು. ಅದೆಷ್ಟೇ ಕಷ್ಟ ಆದರೂ ನಮ್ಮ ದೇಶದ ಗೆಲುವಿಗಾಗಿ ಹೋರಾಡುತ್ತೀವಿ ಅನ್ನೋ ಛಲ ಪ್ರತಿಯೊಬ್ಬರಲ್ಲೂ ಇರಬೇಕಾಗಿತ್ತು. ಇಂಚರಾಳ ಕನಸು ನನಸಾಗೋಕೆ ಕೇವಲ ಕ್ಷಣಗಣನೆ ಆರಂಭವಾಗಿತ್ತು. ಬರೀ ಇಂಡಿಯನ್ ಟೀಮ್ನಲ್ಲಿ ಆಡೋ ಅವಕಾಶ ಸಿಕ್ಕರೆ ಸಾಕಾಗಿತ್ತು ಎಂದುಕೊಳ್ಳುತ್ತಿದ್ದ ಇಂಚರಾಗೆ ಅದೇ ಇಂಡಿಯನ್ ಟೀಮ್ನ ಕ್ಯಾಪ್ಟನ್ನಾಗಿ ಇಂಡಿಯಾನ ರೆಪ್ರೆಸೆಂಟ್ ಮಾಡ್ತೀನಿ, ತನ್ನ ಉಸ್ತುವಾರಿಯಲ್ಲಿ ಟೀಮ್ನ ಮುಂದೆ ಕರ್ಕೊಂಡು ಹೋಗ್ತೀನಿ, ಗೆಲ್ಲಿಸ್ತೀನಿ ಎಂದು ಅವಳು ಅಂದುಕೊಂಡೇ ಇರಲಿಲ್ಲ. ಜನಗಳು ಅಭಿಮಾನದಿಂದ ತನ್ನ ಕಡೆ ನೋಡುವುದನ್ನು ನೆನೆಸಿಕೊಂಡ ಇಂಚರಾಗೆ ತನ್ನ ಇಷ್ಟು ದಿನದ ಶ್ರಮಕ್ಕೆ ಪ್ರತಿಫಲ ಸಿಕ್ಕಷ್ಟು ಖುಷಿಯಾಗುತ್ತಿತ್ತು.
ಒಂದು ಸಂತೋಷದ ನಿಟ್ಟುಸಿರು ಬಿಟ್ಟ ಇಂಚರ ಕಬಡ್ಡಿಯ ಕೊನೆ ಪಂದ್ಯದ ಅಖಾಡಕ್ಕೆ ಎಂಟ್ರಿಯಾದಳು ತನ್ನ ಟೀಮ್ನ ಜೊತೆಗೆ. ಇರಾನ್ ಟಾಸ್ ಗೆದ್ದು ರೈಡಿಂಗ್ ಚೂಸ್ ಮಾಡಿದ್ದರಿಂದ ಇಂಡಿಯನ್ ಟೀಮ್ ಡಿಫೆಂಡಿಂಗ್ಗೆ ರೆಡಿಯಾಯಿತು. ಮನಸ್ಸಲ್ಲಿ ಎಷ್ಟೇ ಖುಷಿ ಇದ್ದರೂ ಖುಷಿಯಲ್ಲಿ ಮೈಮರೆಯುವಂತೆ ಇರಲಿಲ್ಲ. ಒಂದು ಕ್ಷಣ ಮೈಮರೆತರೂ ಆಟದ ಗತಿ ಪೂರ್ತಿಯಾಗಿ ತಲೆಕೆಳಗೆ ಆಗೋ ಸಾಧ್ಯತೆ ಇದ್ದಿದ್ದರಿಂದ ಅದೆಲ್ಲವನ್ನೂ ತಲೆಯಿಂದ ತೆಗೆದುಹಾಕಿ ತನ್ನ ಲಕ್ಷ್ಯವನ್ನು ಆಟದ ಕಡೆ ಹರಿಸಿದಳು. ಇರಾನ್ ಕೂಡ ಇಂಡಿಯಾದಷ್ಟೇ ಸ್ಟ್ರಾಂಗ್ ಟೀಮ್ ಆಗಿತ್ತು. ಇಲ್ಲಿವರೆಗೂ ಬಂದಿದೆ ಎಂದರೆ ಅಸಾಮಾನ್ಯ ಪ್ರತಿಭೆಗಳು ಅಲ್ಲಿಯೂ ಇದ್ದರು. ಗೇಮ್ ಶುರುವಾಗಿ 10 ನಿಮಿಷವಾದರೂ ಸಹ ಎರಡೂ ಟೀಮ್ಗಳು ಸಮಬಲವಾಗಿ ಆಡುತ್ತಿದ್ದವು. ಅಲ್ಲೇ ಕುಳಿತು ನೋಡುತ್ತಿದ್ದ ಜನಗಳಿಗೆ ಯಾವ ಟೀಮ್ ಗೆಲ್ಲಬಹುದು ಎಂದು ನಿರ್ಧಾರ ಮಾಡೋಕೆ ಕಷ್ಟವಾಗುತ್ತಿತ್ತು. ಫಸ್ಟ್ ಹಾಫ್ ಮುಗಿಯುವುದರಲ್ಲಿ ಇರಾನ್ 3 ಪಾಯಿಂಟ್ಸ್ಗಳ ಅಂತರದಲ್ಲಿ ಇತ್ತು. ಆಗ 5 ನಿಮಿಷಗಳ ಬ್ರೇಕ್ ಇದ್ದಿದ್ದರಿಂದ ಇಂಡಿಯನ್ ಟೀಮ್ನ ಕೋಚ್ ಆಗಿದ್ದ ಸುಶಾಂತ್ ಸಿಂಗ್ ಅವರು ಬಂದು ಒಂದಷ್ಟು ಟೆಕ್ನಿಕ್ಸ್ಗಳನ್ನು ಹೇಳಿಕೊಟ್ಟರು. ಹಾಗೆ ಪಾಯಿಂಟ್ಸ್ಗಳನ್ನು ಹೇಗೆ ಪ್ಲೇಯರ್ಸ್ಗಳ ಕಣ್ತಪ್ಪಿಸಿ ತಂದುಕೊಡಬೇಕು ಎನ್ನುವುದನ್ನು ಹೇಳಿಕೊಟ್ಟು ಹೋದರು. ಬ್ರೇಕ್ ಮುಗಿದು ಸೆಕೆಂಡ್ ಹಾಫ್ ಶುರುವಾಗಿತ್ತು. ಈ ಬಾರಿ ಇಂಡಿಯಾನ ಗೆಲ್ಲಿಸುವ ಪೂರ್ತಿ ಜವಾಬ್ದಾರಿಯನ್ನು ತಾನೇ ವಹಿಸಿಕೊಂಡಳು ಇಂಚರ. ಇಂಚರಾಳ ಪ್ರತಿಯೊಂದು ಮೂವ್ ಕೂಡ ಅಲ್ಟಿಮೇಟ್ ಆಗಿ ಇರುತ್ತಿತ್ತು. ಅವಳು ರೈಡಿಗೆ ಬಂದರೆ ಅವಳ ನೆಕ್ಸ್ಟ್ ಮೂವ್ ಅನ್ನು ಯಾರೊಬ್ಬರಿಗೂ ಊಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅವಳ ಪ್ರತಿಯೊಂದು ಮೂಮೆಂಟ್ಗಳು ಸಹ ತುಂಬ ವೇಗವಾಗಿ ಇರುತ್ತಿತ್ತು. ಇದರ ಜೊತೆಗೆ ತನ್ನ ಕೋಚ್ ಹೇಳಿದ ಒಂದಷ್ಟು ಟೆಕ್ನಿಕ್ಸ್ಗಳನ್ನು ತಲೆಯಲ್ಲಿ ಇಟ್ಟುಕೊಂಡು ರೈಡಿಂಗ್ ಮಾಡುತ್ತಿದ್ದಳು. ಅವಳಿಗೆ ಕೊಟ್ಟಿರುವ ಕ್ವೀನ್ ಆಫ್ ಕಬಡ್ಡಿ ಎನ್ನುವ ಟೈಟಲ್ಗೆ ಅವಳನ್ನು ಬಿಟ್ಟರೆ ಬೇರ್ಯಾರೂ ಸೂಟ್ ಆಗಲ್ಲ ಎನ್ನುವುದನ್ನು ಅವಳ ಆಟದ ಮೂಲಕ ಪ್ರೂವ್ ಮಾಡುತ್ತಿದ್ದಳು. ಡಿಫೆಂಡಿಂಗ್ನಲ್ಲೂ ಅಷ್ಟೇ, ಎದುರಾಳಿಯ ಕಣ್ಣುಗಳನ್ನೇ ಕೇರ್ಫುಲ್ಲಾಗಿ ಗಮನಿಸಿ ರೈಡರ್ನ ದೃಷ್ಟಿ ಬೇರೆ ಪ್ಲೇಯರ್ಸ್ ಮೇಲೆ ಹರಿಯಿತು ಎಂದು ಗೊತ್ತಾದ ನೆಕ್ಸ್ಟ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ನಲ್ಲಿ ಇಂಚರಾ ಕೈಯಿಂದ ಔಟ್ ಆಗುತ್ತಿದ್ದರು. ಹೀಗೆ ಸೆಕೆಂಡ್ ಹಾಫ್ನಲ್ಲಿ ಸ್ವತಃ ಇಂಚರಾನೇ ಅದರ ಜವಾಬ್ದಾರಿ ತೆಗೆದುಕೊಂಡು ಆಡಿದ ಪರಿಣಾಮ 43-47 ಪಾಯಿಂಟ್ಸ್ಗಳ ಅಂತರದಲ್ಲಿ ಟೀಮ್ ಇಂಡಿಯಾ ಗೆಲುವನ್ನು ಸಾಧಿಸಿತ್ತು. ಕೊನೆಗೂ ಇಂಚರಾಳ ಕನಸು ನನಸಾಗಿತ್ತು. ಅವಳ ಕಣ್ಣಲ್ಲಿ ಬಂದ ಆನಂದ ಬಾಷ್ಪನೇ ಹೇಳುತ್ತಿತ್ತು ಅವಳಿಗೆ ಎಷ್ಟು ಖುಷಿಯಾಗಿದೆ ಎನ್ನುವುದನ್ನು. ಈ ಗೆಲುವಿನ ಮೂಲಕ ಭಾರತ ಸತತವಾಗಿ 3 ಚಿನ್ನದ ಪದಕವನ್ನು ಗೆದ್ದು ದಾಖಲೆಯನ್ನು ಸೃಷ್ಟಿ ಮಾಡಿತ್ತು. ಟೀಮ್ ಗೆದ್ದ ಖುಷಿಯಲ್ಲಿ ನಮ್ಮ ತ್ರಿವರ್ಣ ಧ್ವಜವನ್ನು ಹಿಡಿದು ಎಲ್ಲರಿಗೂ ತೋರಿಸುವ ಮೂಲಕ ಅವಳ ಸಂಭ್ರಮವನ್ನು ವ್ಯಕ್ತಪಡಿಸಿದ್ದಳು.
ನಂತರ ಭಾರತದ ರಾಷ್ಟ್ರಗೀತೆಯನ್ನು ಎದ್ದು ನಿಂತು ಹಾಡುವುದರ ಮೂಲಕ ಗೌರವವನ್ನು ಸಲ್ಲಿಸಿದರು. ಚಿನ್ನದ ಪದಕ ಗೆದ್ದು ಇಂಡಿಯಾವನ್ನು ಗೆಲ್ಲಿಸಿದ್ದು ಎಲ್ಲರ ಮನಸ್ಸಿನಲ್ಲಿ ಹೆಮ್ಮೆಯನ್ನು ಮೂಡಿಸಿತ್ತು. ಭಾರತದ ಜನಗಳ ಮುಖದಲ್ಲಿ ನಗು ತರಿಸುವುದರ ಜೊತೆಗೆ ಗರ್ವ ಕೂಡ ಮೂಡಿತ್ತು. ನಂತರ ಗೆದ್ದ ಟೀಮ್ಗೆ ಕೊಡಬೇಕಾದ ಗೋಲ್ಡ್ ಪ್ಲೇಟೆಡ್ ಇರುವ ಟ್ರೋಫಿ ಜೊತೆಗೆ 10 ಕೋಟಿಯ ಕ್ಯಾಶ್ ಪ್ರೈಸ್ ಸಹ ಸಿಕ್ಕಿತ್ತು. ಇದುವರೆಗೂ ಇಂಚರ ಆಡಿದ ಅಷ್ಟು ಮ್ಯಾಚ್ಗಳನ್ನು ಗೆದ್ದು ಇಂಚರ ಇದ್ದಲ್ಲಿ ಸೋಲಿನ ಮಾತಿನ್ನೆಲ್ಲಿ ಎನ್ನುವುದನ್ನು ನಿರೂಪಿಸುತ್ತಿದ್ದಳು ಇಂಚರ. ಇಂಚರ ಬಾರ್ನ್ ಟು ವಿನ್ ಅನ್ನೋ ಹೆಸರಿಗೆ ಖ್ಯಾತಿಯಾದಳು. ಮುಂದುವರಿಯುವುದು. ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ನಲ್ಲಿ 4-5 ಎಪಿಸೋಡ್ ಪೂರ್ತಿ ಮ್ಯಾಚ್ ಬಗ್ಗೆನೇ ಬರೆದಿದ್ದರಿಂದ ಆಟದ ಬಗ್ಗೆ ಗೊತ್ತಿಲ್ಲದ ಅಥವಾ ಇಂಟ್ರೆಸ್ಟ್ ಇಲ್ಲದ ಕೆಲವರಿಗೆ ಬೋರ್ ಅನ್ನಿಸಬಹುದು. ಹಾಗಾಗಿ ಈ ಕಾಂಪಿಟೇಷನನ್ನು ಒಂದೇ ಎಪಿಸೋಡ್ನಲ್ಲಿ ಮುಗಿಸೋಣ ಎಂದುಕೊಂಡು ಮುಗಿಸಿದೆ. ಧನ್ಯವಾದಗಳು.